Hello friends, welcome back to my channel. ಈ ವಿಡಿಯೋ ಬಂದು ನಮ್ಮ ಊರಿನಲ್ಲಿ ಜಾತ್ರೆ ಇತ್ತು. ಸೊ ಅದರದ್ದು ಸ್ವಲ್ಪ ಕ್ಲಿಪ್ಪಿಂಗ್ಸ್ಗಳನ್ನ ತಗೊಂಡಿದ್ದೆ. ಹಾಗಾಗಿ ನಾನು ನಮ್ಮ ಊರಿನಲ್ಲಿ ಹೇಗೆ ಜಾತ್ರೆ ನಡೆಯುತ್ತೆ ಅಂತ ತೋರಿಸ್ತಾ ಇದ್ದೀನಿ. ನಾನು ಕೆಲ್ಸಕ್ಕೆ ಹೋಗಿದ್ದೆ ಅವತ್ತಿನ ದಿನ. ಕೆಲಸ ಮುಗಿಸ್ಕೊಂಡು ಹಾಫ್ ಡೇ ನಾನು ನಮ್ಮ ಅಕ್ಕ ಊರಿಗೆ ಹೋಗಿದ್ದು. ಸೊ ಇದು ನೋಡಿ ಕುಣಿಗಲ್ ಕೆರೆ. ಜಾತ್ರೆ ಅಂದರೆ ಎಲ್ಲರಿಗೂ ಗೊತ್ತಿರುತ್ತೆ ಹೇಗೆಲ್ಲ ನಡೆಯುತ್ತೆ ಅಂತ ಅಂದ್ಬಿಟ್ಟು. ನಮಗೆ ಒಂಥರ ಖುಷಿ ಜಾತ್ರೆ, ಊರಿಗೆ ಹೋಗಬೇಕು ಅಂತ ಅಂದರೆ. 2 ದಿನ ಜಾತ್ರೆ ನಡೆಯುತ್ತೆ. ಒಂದಿನ ಫುಲ್ಲು ಎಲ್ಲ ದೇವ್ರ ಕಾರ್ಯಗಳೆಲ್ಲ ನಡೀತಾ ಇರುತ್ತೆ. Next day full non veg ಊಟ ಇರುತ್ತೆ. ನಾವು ಎಲ್ಲರನ್ನು ಮಾತಾಡಿಕೊಂಡು ಸ್ಯಾರಿ ಹಾಕ್ಕೊಂಡಿದ್ವಿ. ಸೊ ನಾನು ಈ ಥರದ್ದು ಫ್ಯಾನ್ಸಿ ಸ್ಯಾರಿ ಹಾಕ್ಕೊಂಡಿದ್ದೆ. ಚೆನ್ನಾಗಿತ್ತು ಒಂಥರ 2 ದಿನ ಜಾತ್ರೆ. ಆ್ಯಕ್ಚುಲಿ ನಾನು ಇದರಲ್ಲಿ ಒಂದು 50% ತೋರಿಸ್ತಾ ಇರ್ಬೋದು ಅಷ್ಟೇನೆ. ನಾನು ಮಧ್ಯಾಹ್ನ ಹೋಗಿದ್ರಿಂದ ಹೋಗೋಷ್ಟರಲ್ಲೇ ಸಂಜೆ ಆಗೋಯಿತು. ಸೊ ಒಂದು 50% ನನಗೆ ವಿಡಿಯೋ ಶೂಟ್ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ. ಬೆಳಗಿನ ಜಾವದವರೆಗೂ ಎಲ್ಲ ದೇವ್ರ ಕಾರ್ಯಗಳು ಆಗಲಿ ಎಲ್ಲನೂ ನಡೆಯುತ್ತೆ. ಆ್ಯಂಡ್ ಮಿಡ್ ನೈಟಲ್ಲಿ ಗಾವ್ ಸಿಗೋದು ಎಲ್ಲ ಇರುತ್ತೆ. ಸೊ ನಾನು ನೈಟ್ ಮಲ್ಕೊಂಡ್ಬಿಟ್ಟೆ, ನಾನು ಹೋಗಲಿಲ್ಲ. ಹಾಗಾಗಿ ನಾನು ಏನು ವೀಡಿಯೋ ತಕ್ಕೊಳ್ಳೋದಕ್ಕಾಗಲಿಲ್ಲ. ಜಸ್ಟ್ ನಾನು ಸ್ವಲ್ಪ ಸ್ವಲ್ಪ ತಗೊಂಡಿದ್ದೀನಿ. ಸೊ ಅಷ್ಟೇ ನಿಮಗೆ ತೋರಿಸ್ತಾ ಹೋಗ್ತೀನಿ. ಆ್ಯಂಡ್ ಜಾಸ್ತಿ ವಾಯ್ಸ್ ಓವರು ಸಹ ಕೊಡೋಕ್ಕೆ ಹೋಗಲ್ಲ, ಹಾಗೇನೆ ಬಿಡ್ತೀನಿ. ಸೊ ನೋಡ್ತಾ ಹೋಗಿ ಕೊನೆವರೆಗೂ ಚೆನ್ನಾಗಿರುತ್ತೆ. ನಮ್ಮ ಕುಣಿಗಲ್ನಲ್ಲಿ ಹೇಗೆ ಜಾತ್ರೆ ನಡೆಯುತ್ತೆ ಅಂತ ಅಂದ್ಬಿಟ್ಟು ನೋಡಿ ನೀವೂ. ನಮ್ಮನೆ ಹಿಂದೆ ಈ ಥರ ಶಾಮಿಯಾನ ಹಾಕ್ಸಿದ್ರು ನೆಕ್ಸ್ಟ್ ಡೇ ಊಟಕ್ಕೆ. ಆ್ಯಂಡ್ ಜಾತ್ರೆ ಬಂದು ಟ್ಯೂಸ್ಡೇ ಹಾಗೆ ವೆಡ್ನೆಸ್ಡೇ 2 ದಿನ ನಡೆಯುತ್ತೆ. ಟ್ಯೂಸ್ಡೇ ದೇವ್ರದ್ದಿರುತ್ತೆ, ವೆಡ್ನೆಸ್ಡೇ ಊಟ ಇರುತ್ತೆ. ಆ್ಯಂಡ್ ಫುಲ್ಲು ರೋಡ್ ಫುಲ್ಲು ಈ ಥರ ಸೀರಿಯಲ್ ಸೆಟ್ ಎಲ್ಲ ಹಾಕಿದ್ರು. ಜಾತ್ರೆ ಅಂದ್ರೇ ಸೀರಿಯಲ್ ಸೆಟ್ ಇರಲೇಬೇಕಲ್ಲ, ಹಾಗಾಗಿ ಒಂದಾದ್ಮೇಲೆ ಒಂದು ದೇವ್ರದ್ದು, ಒಂದಾದ್ಮೇಲೆ ಒಂದು ದೇವ್ರದ್ದು ಈ ಥರ ಒಂದು ನಡೀತಾ ಹೋಗುತ್ತೆ ದೇವ್ರ ಪೂಜೆಗಳೆಲ್ಲನೂ. ಆ್ಯಂಡ್ ಪಟಾಕಿ ಎಲ್ಲ ಹೊಡಿತಾ ಇದ್ರು. ಸೊ ಹಾಗಾಗಿ ಸ್ವಲ್ಪ ನಾನು ದೂರದಲ್ಲಿ ನಿಂತಿದ್ದೆ. ನಾನು ನಮ್ಮ ಅಕ್ಕನ ಪಾಪು ಹಿಡ್ಕೊಂಡಿದ್ದೆ, ಹಾಗಾಗಿ ದೂರಕ್ಕೆ ಬಂದೆ ನಾನು.
ನೈಟ್ ಊಟ ಎಲ್ಲ ಮಾಡಿಕೊಂಡು ನಾವು ಈ ದೇವಸ್ಥಾನಕ್ಕೆ ಬಂದ್ವಿ. ಈ ದೇವಸ್ಥಾನದಲ್ಲಿ ಒಂದು 10 ಗಂಟೆ ಆದಮೇಲೆ ದೇವ್ರದ್ದು ಕೆಂಡದ ಮೇಲೆಲ್ಲ ನಡ್ಕೊಂಡು ಬರೋದು ಇದೆಲ್ಲ ಸ್ಟಾರ್ಟ್ ಆಗುತ್ತೆ. ಅವಾಗ ತುಂಬ ರಶ್ ಆಗ್ತಾರೆ, ನಿಂತ್ಕೊಳ್ಳೋದಕ್ಕೂ ಜಾಗ ಇರಲ್ಲ. ಆ್ಯಂಡ್ ದೇವಸ್ಥಾನದ ಒಳಗೆ ಅಲೋ ಇರಲ್ಲ, ನಮಗೆ ಎಲ್ಲ ನೋಡೋದಕ್ಕೆ ಎಲ್ಲ ಬಿಡಲ್ಲ. ಹಾಗಾಗಿ ಮುಂಚೆನೇ ಹೋಗಿ ದೇವ್ರನ್ನ ನೋಡ್ಕೊಂಡು ಬರೋಣ ಅಂತ ಬಂದಿದ್ವಿ. ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ ನೋಡಿ. ನೋಡೋದಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ ದೇವ್ರನ್ನ ಮಾತ್ರ. ನಮ್ಗೆ ಅದೇ ಒಂಥರ ಖುಷಿ, ನಮ್ಮೂರಲ್ಲಿ ಜಾತ್ರೆ ಬಂದರೆ ದೇವ್ರುಗಳು ಡೆಕೋರೇಟ್ ಮಾಡಿರ್ತಾರಲ್ಲ, ಅದನ್ನು ನೋಡೋದೇ ಒಂದು ಖುಷಿ. ಆ್ಯಂಡ್ ಇಲ್ಲಿ ನೋಡಿ, ಎಲ್ಲ ಫ್ರೂಟ್ಸ್ನೂ ಕಲರ್ ಹಾಕಿ ಎಲ್ಲ ನೇತಾಕಿದ್ದಾರೆ, ದ್ರಾಕ್ಷಿ ಎಲ್ಲನೂ ಚೆನ್ನಾಗಿತ್ತು. ಆ್ಯಂಡ್ ಇದು ಬಂದು ಇನ್ನೊಂದು ದೇವಸ್ಥಾನ. ಜಾತ್ರೆಯಲ್ಲಿ ಸಿಗುವಂಥ ಎಲ್ಲ ಐಟಮ್ಸ್ಗಳಾಗಲಿ, ತಿಂಡಿ ಆಗಲಿ, ಸ್ನ್ಯಾಕ್ಸ್ ಥರದ್ದು ಈ ಥರದ್ದು ಎಲ್ಲ ತುಂಬ ಇಟ್ಟಿರ್ತಾರೆ. ಈ ಥರ ಗೊಂಬೆಗಳು, ಹಾಗೆ ಬ್ಯಾಂಗಲ್ಸು, ಸರಗಳು, ಇಯರಿಂಗ್ಸು ಆ್ಯಂಡ್ ಮಕ್ಕಳು ಆಟ ಆಡೋದಕ್ಕೆ ಎಲ್ಲ ಸಾಮಾನು ಎಲ್ಲನೂ ಇಟ್ಟಿರ್ತಾರೆ. ಸೊ ತುಂಬ ಚೆನ್ನಾಗಿರ್ತವೆ. ಲಾಸ್ಟ್ ಟೈಮು ನಾವೊಂದು ಬುದ್ಧ ತೊಗೊಂಡಿದ್ವಿ ಲಾಸ್ಟ್ ಇಯರು. ಈ ಇಯರ್ ಅದನ್ನು ಇಟ್ಟಿರಲಿಲ್ಲ, ಹಾಗಾಗಿ ತೊಗೊಳ್ಳಿಲ್ಲ. ಆ್ಯಂಡ್ ಇದು ಬಂದು ಇನ್ನೊಂದು ದೇವಸ್ಥಾನ, ಇದು ಮಂದೆ ಮಾರಮ್ಮ ದೇವಸ್ಥಾನ ಅಂತ ಅಂದ್ಬಿಟ್ಟು. ಈ ದೇವಸ್ಥಾನದಲ್ಲೂ ಅಷ್ಟೇನೆ 3 o'clock ಆದಮೇಲೆ ಈ ದೇವಸ್ಥಾನದಲ್ಲಿ ಪೂಜೆ ನಡೆಯುತ್ತೆ. ಆಗ ನಾನು ಮಲ್ಕೊಂಡ್ಬಿಟ್ಟೆ, ನಾನು ಹೋಗಲಿಲ್ಲ ಈ ಸರಿ, ಈ ವರ್ಷ. ನೆಕ್ಸ್ಟ್ ಇಯರ್ ನೋಡೋಣ, ನಿಮಗೆ ತೋರಿಸ್ತೀನಿ. ಲಾಸ್ಟ್ ಇಯರು 2 ದಿನವೂ ನನಗೆ ಆಫೀಸಲ್ಲಿ ಲೀವ್ ಕೊಟ್ಟಿದ್ದರು. ಬಟ್ ನಾನೇನು ಮಾಡಿದೆ, ವೀಡಿಯೋ ಮಾಡ್ಕೊಂಡಿಲ್ಲ. ಈ ಇಯರು ನನಗೆ ಲೀವ್ ಸಿಗಲಿಲ್ಲ, ಒಂದೇ ದಿನ ಲೀವ್ ಸಿಕ್ಕಿತ್ತು. ಬಟ್ ಈ ಸರಿ ನಾನು ವೀಡಿಯೋ ಮಾಡಿಕೊಂಡ್ರು ಏನೋ ಒಂಥರ ಜಾಸ್ತಿ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಹಂಗಾಗೋಯ್ತು. ನೆಕ್ಸ್ಟ್ ಡೇ ವೆಡ್ನೆಸ್ಡೇ ಮಾರ್ನಿಂಗ್ ಟಿಫನ್ಗೆ ಅಂದ್ಬಿಟ್ಟು ಚಿತ್ರಾನ್ನ ಮಾಡಿದರು. ವರ್ಷ ವರ್ಷವೂ ಅಷ್ಟೇ, ನೆನ್ನೆ ಟ್ಯೂಸ್ಡೇ ಎಲ್ಲ ದೇವ್ರದ್ದೆಲ್ಲ ಮುಗಿದ ಮೇಲೆ ಬುಧವಾರ ಬೆಳಗ್ಗೆ ತಿಂಡಿಗೆ ಚಿತ್ರಾನ್ನ ಇರುತ್ತೆ. ಆ್ಯಂಡ್ ಇವಾಗ ಎಲ್ಲ ಖಾರ ಎಲ್ಲ ರುಬ್ಬಿಸ್ಕೊಂಡು ಬಂದಿದ್ದಾರೆ. ಸೊ ಗ್ರೀನು, ರೆಡ್ಡು ಆ್ಯಂಡ್ ಟೊಮೆಟೊದು ಮತ್ತು ಕಾಯಿದು ಎಲ್ಲನೂ ರುಬ್ಬಿಸ್ಕೊಂಡು ಬಂದಿದ್ದಾರೆ. ಎಲ್ಲ ನಾನ್ ವೆಜ್ ಊಟಕ್ಕೆ ಅಡುಗೆ ಮಾಡೋದಕ್ಕೆ. ಸೊ ನಮ್ಮಪ್ಪ ಚಿಕ್ಕಪ್ಪ ಇಬ್ಬರು ಸೇರಿಕೊಂಡು ಅಡುಗೆ ಮಾಡ್ತಾರೆ. So chicken sambar, chicken fry, mutton sambar, rice, ಮುದ್ದೆ, ಬೋಟಿ ಗೊಜ್ಜು ಅಂತಾರಲ್ಲ ಅದು, ಆ್ಯಂಡ್ ಎಲ್ಲ ಸೈಡ್ಸ್ ಈ ಥರದ್ದೆಲ್ಲ ಇರುತ್ತೆ ಊಟ. ನಾವು ನಮ್ಮ ಮನೇಲಿ ಊಟ ಮಾಡಲಿಲ್ಲ, ನಮ್ಮ ಅತ್ತೆ ಮನೇಲಿ ಬಿರಿಯಾನಿ, ಕಬಾಬ್ ಎಲ್ಲ ಮಾಡಿದರು. ಸೊ ನಾವು ಅವ್ರ ಮನೆಗೆ ಹೋಗ್ಬಿಟ್ವಿ, ಅವ್ರ ಮನೇಲಿ ಊಟ ಮಾಡ್ಕೊಂಡು ಬಂದ್ವಿ. ತುಂಬ ಚೆನ್ನಾಗಿತ್ತು. ಈ ಜಾತ್ರೆ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಹಾಗೆ ಯಾರಾದರೂ ವೆಜ್ ತಿನ್ನೋರು ನೋಡ್ತಾ ಇದ್ದರೆ ಸ್ಕಿಪ್ ಮಾಡಿಬಿಡಿ, ಇದು ನಾನ್ ವೆಜ್ ನಾನು ತೋರಿಸ್ತಾ ಇರೋದನ್ನ. ಸೊ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Take care, bye bye.